ಹೌದು ಸರ್ ಅದು ನ್ಯಾಚುರಲ್ ಅದು ಪ್ರಕೃತಿನೇ ಕೊಟ್ಬಿಟ್ಟಿದೆ ಶಕ್ತಿ ಆ ಕೂಗೋ ಶಕ್ತಿ ಪ್ರಕೃತಿನೇ ಕೊಟ್ಬಿಟ್ಟಿದೆ ನೀವು ಅದಕ್ ಹೊಡೆದ್ರು ಇದ್ ಮಾಡಲ್ಲ ಅದಕ್ಕೂ ಇದ್ಕೊಂಡ್ ತಿನ್ಕೊಂಡ್ಬಿಡ್ಬೇಕು ಅಷ್ಟೇ ಲಾಸ್ಟ್ ಅಲ್ಲಿ ಅಲ್ಲ ಸರ್ ಅವರು ಒಳಗ್ ಇಟ್ಕೋಬಹುದಲ್ಲ ಸರ್ ಅವರು ಅವ್ರದೊಂದ್ ಮನೆನೇ ಇದೆ ಅಲ್ಲ ಮೇಡಮ್ ಅದ ಕೋಳಿಗೆಲ್ಲ ಹಿಂಗೆ ಫೋನ್ ಮಾಡಿದ್ರೆ ಹಿಂಗೆ ಆಯ್ತು ಲೊಕೇಶನ್ ಕಳ್ಸಿ ಬರ್ತೀವಿ ನಾವು ಒಂದ್ ಸ್ವಲ್ಪ ಇದೇ ನಂಬರ್ ಅಲ್ಲ ಇದೆ ನಂಬರ್ ಲೊಕೇಶನ್ ಕಳ್ಸಿ ಬರ್ತಾ ಇದೀವಿ